ಅವರ ಅವರ ಅವರು ಬಿ ಜೆ ಪಿಯ ಸದಸ್ಯರಾಗಿ ಅವರೇನು ಬಿ ಜೆ ಪಿ ಪಕ್ಷಕ್ಕೆ ಸೇರಿದ್ದಾರೆ.
ದರ್ಶನ್ ಅವ್ರು ಕ್ಯಾಂಪೇನ್ ಮಾಡ್ತಿದ್ದಾರೆ.
ಈಗ ಬೆಳಗ್ಗೆನೂ ನಾನು ಯಾವುದೋ ಒಂದು ಹೇಳಿಕೆ ನೋಡಿದೆ, ಬಿ ಜೆ ಪಿಯ ನಾಯಕರು ಎಲ್ಲೆಲ್ಲಿ ಹೋಗ್ಲಿಕ್ಕೆ ಹೇಳ್ತಾರೆ ಅಲ್ಲಿ ಪ್ರಚಾರಕ್ಕೆ ಹೋಗ್ತೀರಿ ಅಂತ ಹೇಳಿದ್ದಾರೆ. ಬಹುಶಃ ಇನ್ನೂ ಮೂರು ದಿವಸ ಇದೆಯಲ್ಲ, ನೋಡೋಣ.
ಬಟ್ ನಿಮ್ಮ ಪರವಾಗಿ ಒಂದು ಸಣ್ಣ ಸ್ಟೇಟ್ಮೆಂಟ್ ಕೂಡ ಮಾಡ್ತಿಲ್ಲ ಸರ್ ಅವರು.
ಸರ್ ಈಗ
ಈಗ ಸ್ಟೇಟ್ಮೆಂಟ್ ಮಾಡಿದ ತಕ್ಷಣ ಬೆಂಬಲ ಅಂತಲ್ಲ, ಸ್ಟೇಟ್ಮೆಂಟ್ ಮಾಡದೇನೂ ಬೆಂಬಲ ಕೊಡ್ಬೋದಲ್ಲ. ಅದರಿಂದ ನಾನು ಅವರು ಈಗಾಗಲೇ ಬಿ ಜೆ ಪಿಯ ಒಂದು ಪಕ್ಷಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥದ್ದೇನಿದೆ, ನಾನು ಬಿ ಜೆ ಪಿಯ ಮೈತ್ರಿ ಪಕ್ಷದ ಅಭ್ಯರ್ಥಿ ಇದ್ದೇನೆ, ಅದರಿಂದ ಅವ್ರ ಸಹಕಾರ
ಸರ್
ಸರ್ ಈಗ
ಇರುತ್ತೆ.
ಸರ್ ನೆನ್ನೆ ಸಿ ಎಂ ಹೇಳ್ತಾರೆ ಸರ್, ಸಿ ಎಂ
ಸರ್ ಈಗ ಹಾಸನಲ್ಲಿ ಮಾತಾಡ್ತಾರೆ, ಹಾಸನಲ್ಲಿ ಮಾತಾಡ್ತಾರೆ ಲೋಕಸಭಾ ಚುನಾವಣೆ ಆದ್ಮೇಲೆ ಕಾಂಗ್ರೆಸ್ ಬಿಜೆಪಿ ಮಾತ್ರ ಉಳಿಯುತ್ತೆ, ಜೆಡಿಎಸ್ ಇರೋದಿಲ್ಲ ಅಂತೇಳಿ.
ಈಗ ನಾನು ಅದಕ್ಕೆ ಹೇಳಿದ್ದು, ಇತ್ತೀಚೆಗೆ ಸಿದ್ದರಾಮಯ್ಯನವರು ಭವಿಷ್ಯಕಾರರಾಗಿದ್ದಾರೆ, ರಾಜಕಾರಣಿಗಿಂತ ಹೆಚ್ಚಾಗಿ ಜ್ಯೋತಿಷ ಜ್ಯೋತಿಷಿಯಾಗಿದ್ದಾರೆ, ಭವಿಷ್ಯವನ್ನು ಪ್ರತಿನಿತ್ಯ ನುಡಿತಾ ಇದ್ದಾರೆ. kumaraswamy ಏನಾದರೂ ಮಂಡ್ಯದಲ್ಲಿ ಗೆದ್ದರೆ, ಅಲ್ಲ kumaraswamy ಗೆಲ್ಲೋದಲ್ಲ, ಸೂರ್ಯ ಚಂದ್ರ ಹುಟ್ಟೋದು ಎಷ್ಟು ಸತ್ಯವೋ kumaraswamy ಸೋಲೋದು ಅಷ್ಟೇ ಸತ್ಯ ಅಂತ ಹೇಳಿದ್ದಾರೆ. ಮಂಡ್ಯ ಜಿಲ್ಲೆ ಜನತೆ ನನಗೆ ಆಶೀರ್ವಾದ ಮಾಡಿ ಗೆದ್ದು ಬಿಟ್ರೆ ಆ ಸೂರ್ಯಚಂದ್ರ ಕಥೆ ಏನಾಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದಾನೆ ಈಗ.
ಅಲ್ಲ ಈಗ ಹಾಸನಲ್ಲೂ ಸರ್, ಹಾಸನಲ್ಲೂ ಹಾಸನಲ್ಲಿ ಹಾಸನಲ್ಲೂ
ಸರ್, ಈಗ ಹುಬ್ಬಳ್ಳಿಯಲ್ಲಿ ನಡೆದಂತ.
ದೇವೇಗೌಡರ ಕುಟುಂಬಕ್ಕೆ ರೆಸ್ಟ್ ಕೊಡಿ ಅಂತ ಹೇಳಿದೆ
ಎಲ್ಲವನ್ನು ಗೆಲ್ಲುವಂತೆ, ಹಾ ರೆಸ್ಟ್ ಕೊಡಿ ಅಂತ ಹಾಸನಲ್ಲೂ.
ಅದಕ್ಕೆ ಹೇಳಿದ್ದು, ಅವ್ರಿಗಿರೋದು ಜೆ ಡಿ ಎಸ್ ಪಕ್ಷವನ್ನು ಮುಗಿಸಬೇಕು ಅನ್ನೋದೇ. ಈಗ ಯಾವ ಒಂದು ಪಕ್ಷದಿಂದ ಅವರು ಈ ಮಟ್ಟಕ್ಕೆ ಬರಲಿಕ್ಕೆ ಕಾಂಗ್ರೆಸ್ ಪಕ್ಷವು ಅವರನ್ನು ಗುರುತಿಸ್ತಕ್ಕಂಥದ್ದಕ್ಕೆ ಈ ಪಕ್ಷದ ಕಾರ್ಯಕರ್ತರು ದುಡಿಮೆ ಇದೆಯಲ್ಲ, ಆ ದುಡಿಮೆಯಿಂದ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ಅವರ ಹವ್ಯಾಸವೇ, ಅವರ ನಡವಳಿಕೆನೇ ಯಾವ ಒಂದು ಶಕ್ತಿಯನ್ನು ಉಪಯೋಗ ಮಾಡಿ ಅವರೇನು ಏಣಿ ಹತ್ತುತ್ತಾರೆ, ಹತ್ತದ ಮೇಲೆ ಆ ಏಣಿ ಹತ್ತಲಿಕ್ಕೆ ಅವಕಾಶ ಕೊಟ್ಟವ್ರನ್ನ ಸರ್ವನಾಶ ಮಾಡದೆ ಅವರ ಹುಟ್ಟುಗುಣ. ಈಗ ಜೆ ಡಿ ಎಸ್ನ ಮುಗಿಸ್ತೀನಿ ಅಂತ ಹೇಳ್ತಾರೆ, ಇದಾದ ಮೇಲೆ ಮುಗದೇ ಹೋಗುತ್ತೆ. ರಾಜ್ಯ ದೇಶದಲ್ಲಿ ರಾಜ್ಯದಲ್ಲಿ ಜೆ ಡಿ ಎಸ್ಸು ಕಾಂಗ್ರೆಸ್ ಎರಡೇ ಅಂತಾರೆ. ಬಹುಶಃ ಇನ್ನೊಂದು ಸ್ವಲ್ಪ ದಿನ ಹೋದ ಮೇಲೆ ಕಾಂಗ್ರೆಸ್ಸು ಸರ್ವನಾಶ ಅನ್ನೋದನ್ನು ಅವರೇ ಪ್ರಾರಂಭ ಮಾಡ್ತಾರೆ.
ಸರ್. ನೇಹಾ.